ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Hridaya Shiva ಮಾತಾಡ್ತಿರೋದು. ನನ್ನ ಹೊಸ ಕವನ ಸಂಕಲನ ಜರಿಲಂಗದ ಹುಡುಗಿ ಅನ್ನುವಂಥ ಒಂದು ಸಂಕಲನ ಇದೇ ಆಗಸ್ಟ್ 24ನೇ ತಾರೀಕು ಬೆಂಗಳೂರಿನ ಬನಶಂಕರಿಯ ಸುಚಿತ್ರಾ ಫಿಲ್ಮ್ ಸೊಸೈಟಿಯಲ್ಲಿ ಸಂಜೆ 4:30ಗೆ ಬಿಡುಗಡೆ ಆಗ್ತಿದೆ. ಆ ಒಂದು ಪುಸ್ತಕದ ಬಿಡುಗಡೆ ಸಮಾರಂಭಕ್ಕೆ ತಾವುಗಳೆಲ್ಲ ಬರಬೇಕು ಅನ್ನುವ ಒಂದು ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ. ಈ ಒಂದು ಕವನ ಸಂಕಲನ ಕಳೆದ ಒಂದು 13 ವರ್ಷಗಳ ಅವಧಿಯಲ್ಲಿ ನಾನು ಬರೆದಂತಹ ಪದ್ಯಗಳು ಈ ಪುಸ್ತಕದಲ್ಲಿದ್ದಾವೆ. ಅದರಲ್ಲಿ ಬಹುತೇಕ ಅಂದರೆ 80%ಕ್ಕಿಂತಲೂ ಹೆಚ್ಚು ಪದ್ಯಗಳು ಪ್ರೇಮ ಕವಿತೆಗಳಿದ್ದಾವೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಈ ಒಂದು ಕವನ ಸಂಕಲನವನ್ನು ಹರಿವು ಬುಕ್ಸ್ ಅನ್ನುವಂತಹ ಪ್ರಕಾಶಕರು ಹೊರತರ್ತಿದ್ದಾರೆ. ಈ ಒಂದು ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ತಾವೆಲ್ಲರೂ ತಪ್ಪದೇ ಬರಬೇಕು, ಆ ಪುಸ್ತಕವನ್ನು ಓದಬೇಕು, ಅಲ್ಲಿರುವಂಥ ಕವಿತೆಗಳ ಬಗ್ಗೆ ನೀವು ನನಗೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು ಅನ್ನುವಂಥ ಮನವಿ ಮಾಡ್ತಾ ತಮ್ಮನ್ನೆಲ್ಲ ಮತ್ತೊಮ್ಮೆ ನನ್ನ ಜರಿಲಂಗದ ಹುಡುಗಿ ಅನ್ನುವ ಕವನ ಸಂಕಲನ ಬಿಡುಗಡೆ ಸಮಾರಂಭಕ್ಕೆ ಆಹ್ವಾನಿಸ್ತಿದ್ದೇನೆ. ನಮಸ್ಕಾರ.